ಐಸಿಸಿ ಮಹಿಳಾ ವಿಶ್ವಕಪ್ ಟೀಂ ಇಂಡಿಯಾ ಗೆದ್ದು ಬೀಗಿದೆ. ದಕ್ಷಿಣ ಆಫ್ರಿಕಾ ವಿರುದ್ಧವಾಗಿ ಐವತ್ತ ಎರಡು ರನ್ಗಳ ರೋಚಕ ಜಯವನ್ನು ಸಾಧಿಸಿದೆ. ಏಕದಿನ ವಿಶ್ವಕಪ್ಗೆ ಭಾರತದ ವನಿತೆಯರು ಮುತ್ತಿಟ್ಟಿದ್ದಾರೆ. ಚೊಚ್ಚಲ ವಿಶ್ವಕಪ್ ಗೆದ್ದು ಬೀಗಿದೆ ಭಾರತ ಮಹಿಳಾ ಕ್ರಿಕೆಟ್ ತಂಡ. ನವಿ ಮುಂಬೈ ಅಂಗಳದಲ್ಲಿ ಇತಿಹಾಸವನ್ನ ಬರೆದಿದ್ದಾರೆ ವನಿತೆಯರು. ಎರಡ್ ಸಾವಿರದ ಇಪ್ಪತ್ತೈದರ ಮಹಿಳಾ ವಿಶ್ವಕಪ್ ಫೈನಲ್ನಲ್ಲಿ ಆತಿಥೇಯ ಭಾರತ ತಂಡ ದಕ್ಷಿಣ ಆಫ್ರಿಕಾವನ್ನ ಸೋಲಿಸಿ ಚೊಚ್ಚಲ ಬಾರಿಗೆ ಏಕದಿನ ವಿಶ್ವಕಪ್ ಗೆದ್ದು ಇತಿಹಾಸವನ್ನ ಬರೆದಿದೆ. ಮುಂಬೈನ ಡಿವೈ ಪಾಟೀಲ್ ಕ್ರೀಡಾಂಗಣದಲ್ಲಿ ನಡೆದಂತಹ ಪಂದ್ಯದಲ್ಲಿ ಭಾರತ ಇನ್ನೂರ ಎಂಬತ್ತ ಎಂಟು ರನ್ ಗಳಿಸಿ ಎದುರಾಳಿಗಳನ್ನ ಹಿಮ್ಮೆಟ್ಟಿಸಿ ಪ್ರಶಸ್ತಿಯನ್ನ ಎತ್ತಿ ಹಿಡಿಯುವಲ್ಲಿ ಯಶಸ್ವಿಯಾಗಿದೆ. ಇದು ಒಂದು ರೀತಿ ಭಾರತ ಮಹಿಳಾ ಕ್ರಿಕೆಟ್ಗೆ ಸ್ಮರಣೀಯವಾದಂತಹ ಕ್ಷಣವಾಗಿದೆ. ಕೋಟ್ಯಾಂತರ ಭಾರತೀಯರು ಬಹಳ ದಿನಗಳಿಂದ ಕಾಯ್ತಾ ಇದ್ದದನ್ನ ಭಾರತದ ಹೆಣ್ಣು ಮಕ್ಕಳು ಮಾಡಿ ತೋರಿಸಿದ್ದಾರೆ, ಗೆದ್ದು ಬೀಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರ ಮಹಿಳಾ ವಿಶ್ವಕಪ್ ಫೈನಲ್ ಪಂದ್ಯದಲ್ಲಿ ಆತಿಥೇಯ ಭಾರತ ದಕ್ಷಿಣ ಆಫ್ರಿಕಾ ತಂಡವನ್ನ ಸೋಲಿಸಿ ಚೊಚ್ಚಲ ಬಾರಿಗೆ ಏಕದಿನ ವಿಶ್ವಕಪ್ ಅನ್ನ ಎತ್ತಿ ಹಿಡಿದಿದೆ. ನವಿ ಮುಂಬೈನ ಡಿವೈ ಪಾಟೀಲ್ ಕ್ರೀಡಾಂಗಣದಲ್ಲಿ ನಡೆದಿರುವಂತಹ ಈ ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದಂತಹ ಭಾರತ ವನಿತಾ ಪಡೆ ನಿಗದಿತ ಐವತ್ತು ಓವರ್ಗಳಲ್ಲಿ ಏಳು ವಿಕೆಟ್ ಕಳೆದುಕೊಂಡು ಇನ್ನೂರ ಎಂಬತ್ತ ಎಂಟು ರನ್ ಕಲೆ ಹಾಕಿತು. ಈ ಗುರಿ ಬೆನ್ನಟ್ಟಿದ ದಕ್ಷಿಣ ಆಫ್ರಿಕಾ ತಂಡ ನಲವತ್ತೈದು ಓವರ್ಗಳಲ್ಲಿ ತನ್ನೆಲ್ಲ ವಿಕೆಟ್ ಅನ್ನ ಕಳೆದುಕೊಂಡು ಇನ್ನೂರ ನಲವತ್ತ ಆರು ರನ್ ಕಲೆ ಹಾಕಲಷ್ಟೇ ಶಕ್ತವಾಗಿ ಐವತ್ತ ಎರಡು ರನ್ಗಳಿಗೆ ಸೋಲೊಪ್ಪಿಕೊಂಡಿತು. ಈ ಮೂಲಕ ಭಾರತ ತಂಡ ಮೂರನೇ ಬಾರಿಗೆ ವಿಶ್ವಕಪ್ ಫೈನಲ್ಗೇರಿ ಟ್ರೋಫಿಯನ್ನ ಎತ್ತಿ ಹಿಡಿಯುವಲ್ಲಿ ಯಶಸ್ವಿಯಾಗಿದೆ. ಭಾರತದ ಗೆಲುವಿನ ರೂವಾರಿ ಶಫಾಲಿ ವರ್ಮಾ ಮತ್ತು ದೀಪ್ತಿ ಶರ್ಮಾ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಬದಲಿ ಆಟಗಾರ್ತಿಯಾಗಿ ವಿಶ್ವಕಪ್ಗೆ ಎಂಟ್ರಿ ಕೊಟ್ಟಿದ್ದಂತ ಶಫಾಲಿ ವರ್ಮಾ ಮೊದಲು ಬ್ಯಾಟಿಂಗ್ನಲ್ಲಿ ಸಿಡಿಲಬ್ಬರದ ಎಂಬತ್ತೇಳು ರನ್ಗಳ ಇನ್ನಿಂಗ್ಸ್ ಅನ್ನು ಆಡ್ತಾರೆ. ಬೌಲಿಂಗ್ನಲ್ಲೂ ಕೂಡ ಪ್ರಮುಖ ಎರಡು ವಿಕೆಟ್ ಪಡಿತಾರೆ. ಇವರ ಜೊತೆಗೆ ನಾನು ಎಂತಹ ಆಲ್ರೌಂಡರ್ ಅನ್ನೋದನ್ನ ಕೂಡ ಮತ್ತೊಮ್ಮೆ ಸಾಬೀತುಪಡಿಸಿದಂತಹ ಶರ್ಮಾ ಮೊದಲು ಬ್ಯಾಟಿಂಗ್ನಲ್ಲಿ ಐವತ್ತೆಂಟು ರನ್ಗಳ ಇನ್ನಿಂಗ್ಸ್ ಅನ್ನು ಆಡಿದ್ರೆ ಬೌಲಿಂಗ್ನಲ್ಲಿ ಐದು ವಿಕೆಟ್ ಪಡೆಯೋದರ ಜೊತೆಗೆ ಒಬ್ಬರನ್ನ ರನ್ಔಟ್ ಕೂಡ ಮಾಡಿದ್ರು. ಇಡೀ ವಿಶ್ವಕಪ್ನಲ್ಲಿ ಟಾಸ್ ಸೋಲೋದಕ್ಕೆ ಹೆಸರುವಾಸಿಯಾಗಿದ್ದಂತಹ ಹರ್ಮನ್ ಪ್ರೀತ್ ಕೌರ್ ಫೈನಲ್ ಪಂದ್ಯದಲ್ಲೂ ಕೂಡ ಟಾಸ್ ಸೋಲ್ತಾರೆ. ಆದರೂ ಟಾಸ್ ಸೋತಿದ್ದು ಒಳ್ಳೆಯದು ಆಯಿತು ಅಂತ ಹೇಳಿ ಇಡೀ ತಂಡ ತನ್ನ ಸಾಂಘಿಕ ಪ್ರದರ್ಶನದ ಮೂಲಕ ಆಟದಲ್ಲಿ ಗೆದ್ದು ಬೀಗೋದ್ರ ಮೂಲಕ ಸಾಬೀತನ್ನು ಪಡಿಸಿದ್ದಾರೆ. ಈ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದಂಥ ಭಾರತ ತಂಡಕ್ಕೆ ಆರಂಭಿಕರಾದ ಶಫಾಲಿ ವರ್ಮಾ ಮತ್ತು ಸ್ಮೃತಿ ಮಂಧಾನ ಉತ್ತಮ ಆರಂಭವನ್ನ ನೀಡ್ತಾರೆ. ಈ ಇಬ್ಬರು ಮೊದಲ ವಿಕೆಟ್ಗೆ ನೂರ ನಾಲ್ಕು ರನ್ಗಳ ಜೊತೆಯಾಟವನ್ನ ಆಡಿದ್ರು. ಇನ್ನು ಈ ಹಂತದಲ್ಲಿ ಸ್ಮೃತಿ ಮಂಧಾನ ನಲವತ್ತೈದು ರನ್ ಗಳಿಸಿ ಔಟ್ ಆದ್ರು. ಶಫಾಲಿ ವರ್ಮಾ ಮಾತ್ರ ತಮ್ಮ ಆಟವನ್ನ ಮುಂದುವರಿಸ್ತಾರೆ. ಎಂಬತ್ತೇಳು ರನ್ಗಳ ಇನ್ನಿಂಗ್ಸ್ ಆಡೋದ್ರ ಮೂಲಕ ತಂಡವನ್ನ ಬಲಿಷ್ಠ ಸ್ಥಿತಿಯಲ್ಲೂ ಕೂಡ ಇರಿಸ್ತಾರೆ. ಶಫಾಲಿ ಜೊತೆಗೆ ದೀಪ್ತಿ ಶರ್ಮಾ ಕೂಡ ಮಧ್ಯಮ ಕ್ರಮಾಂಕದಲ್ಲಿ ಅದ್ಭುತವಾದಂಥ ಬ್ಯಾಟಿಂಗ್ ಅನ್ನು ಮಾಡ್ತಾರೆ. ನೂರರ ಸ್ಟ್ರೈಕ್ ರೇಟ್ನಲ್ಲಿ ಐವತ್ತ ಎಂಟು ರನ್ ಬಾರಿಸಿದ್ರು. ವಿಕೆಟ್ ಕೀಪರ್ ರಿಚಾ ಘೋಷ್ ಕೂಡ ಇಪ್ಪತ್ನಾಲ್ಕು ಎಸೆತಗಳಲ್ಲಿ ಮೂವತ್ನಾಲ್ಕು ರನ್ಗಳ ಇನ್ನಿಂಗ್ಸ್ ಅನ್ನು ಆಡ್ತಾರೆ. ಇವರ ಆಟದಿಂದಾಗಿ ತಂಡವು ಐವತ್ತು ಓವರ್ಗಳಲ್ಲಿ ಇನ್ನೂರ ತೊಂಬತ್ತ ಎಂಟು ರನ್ಗಳನ್ನ ಕಲೆ ಹಾಕಿದೆ.
ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್ ದೂರವಾಣಿ ಸಂಪರ್ಕದಲ್ಲಿ. ವಿಶ್ವನಾಥ್, ಇನ್ನು ಮಹಿಳಾ ಕ್ರಿಕೆಟ್ ತಂಡ ಅದ್ಭುತವಾದಂತಹ ಆಟ, ಒಳ್ಳೆಯ ಪ್ರದರ್ಶನವನ್ನ ನೀಡಿದ್ರು. ಹೇಗಿತ್ತು ಮ್ಯಾಚ್, ಜೊತೆಗೆ ಅಪೋನೆಂಟ್ಗೆ ನೆಗೆಟಿವ್ ಆಗಿದ್ದು ಎಲ್ಲಿ ಅಂತ ಹೇಳಿ?
ದಿವ್ಯಾ, ಮಹಿಳೆಯರ ಕ್ರಿಕೆಟ್ ವರ್ಲ್ಡ್ ಕಪ್ ಫೈನಲ್ ಏನಿದೆ ಅದರಲ್ಲಿ ಆ ಭಾರತ ಗೆದ್ದು ಬೀಗಿರುವಂತದ್ದು. ಪ್ರಮುಖವಾಗಿ ಆ ಸಾಕಷ್ಟು ಪಂದ್ಯಗಳನ್ನ, ಅಂದ್ರೆ ಮೂರು ಪಂದ್ಯಗಳನ್ನ ಲೀಗ್ ನಲ್ಲಿ ಭಾರತ ಸೋತಿರುತ್ತೆ. ಆದ್ರೆ ಅದಾದ ಮೇಲೆ ಕಮ್ ಬ್ಯಾಕ್ ಮಾಡಿದಂತಹ ರೀತಿ ಇದೆಯಲ್ಲ, ಇದು ಇಡೀ ವಿಶ್ವ ಕ್ರಿಕೆಟ್ ನಿಬ್ಬೆರಗಾಗುವಂತಹ ಒಂದು ಕಮ್ ಬ್ಯಾಕ್ ಇದು. ಇನ್ನು ಯಾವಾಗ ಬಲಿಷ್ಠ ಆಸ್ಟ್ರೇಲಿಯಾವನ್ನ ಸೆಮಿಫೈನಲ್ ನಲ್ಲಿ ಸೋಲಿಸ್ತಲ್ಲ ಭಾರತ, ಆವಾಗ್ಲೇ ಭಾಗಶಃ ಭಾರತ ಕಪ್ ಗೆಲ್ಲುತ್ತೆ ಅನ್ನೋ ಒಂದು ಲೆಕ್ಕಾಚಾರಗಳಿದ್ವು. ಇನ್ನು ಆಸ್ ಯೂಶುವಲ್ ಆ ಹರಿಣಗಳೇನು ಅಂತಂದ್ರೆ ಅವ್ರು ಯಾವಾಗ್ಲೂ ಕೂಡ ಚೋಕರ್ಸ್ ಹಣೆಪಟ್ಟಿಯನ್ನ ಹೊತ್ಕೊಂಡಿರುವಂತದ್ದು. ಅದು ಮೆನ್ಸ್ ಟೀಮ್ ಆಗಿರ್ಬೋದು, ವುಮೆನ್ಸ್ ಟೀಮ್ ಆಗಿರ್ಬೋದು. ಇನ್ನು ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಮಹಿಳಾ ವಿಶ್ವಕಪ್ ಆರಂಭ ಆಗುತ್ತೆ. ಇದುವರೆಗೂ ಇಂಗ್ಲೆಂಡ್ ಆಗಿರ್ಬೋದು, ಆಸ್ಟ್ರೇಲಿಯಾ ಮತ್ತೆ ನ್ಯೂಜಿಲೆಂಡ್ ಏನು ಮೂರು ತಂಡಗಳೇನಿದೆ ಅವಿಷ್ಟೇ ಈ ಒಂದು ವಿಶ್ವಕಪ್ ಅನ್ನ ಗೆದ್ದಿರುವಂತದ್ದು. ಈಗ ಎರಡ್ ಸಾವಿರ ಏನು ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಆಸ್ಟ್ರೇಲಿಯಾವನ್ನ ಮಣಿಸಿ ಮೊಟ್ಟ ಮೊದಲ ಬಾರಿಗೆ ಇಂಗ್ಲೆಂಡ್ ಕಪ್ಪನ್ನ ಗೆದ್ದಿರುತ್ತೆ. ಆದ್ರೆ ಆ ಬಳಿಕ ಆಸ್ಟ್ರೇಲಿಯಾ ತಂಡ ಏನಿದೆ ಸತತವಾಗಿ ಮೂರು ಬಾರಿ ಹ್ಯಾಟ್ರಿಕ್ ವಿಶ್ವಕಪ್ ಅನ್ನ ಕೂಡ ಗೆದ್ದಿತ್ತು. ಇನ್ನು ಈ ಮೂರು ಬಾರಿನೂ ಕೂಡ ಇಂಗ್ಲೆಂಡ್ ವಿರುದ್ಧ ಫೈನಲ್ ಅಲ್ಲಿ ಆಸ್ಟ್ರೇಲಿಯಾ ಗೆದ್ದಿರುತ್ತೆ. ಅದಾದ ಮೇಲೆ ಮೊದಲ ಬಾರಿಗೆ ಇಪ್ಪತ್ತು ವರ್ಷಗಳ ಬಳಿಕ ಇಂಗ್ಲೆಂಡ್ ವಿರುದ್ಧ ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ನ್ಯೂಜಿಲೆಂಡ್ ವಿರುದ್ಧ ಏನು ನ್ಯೂಜಿಲೆಂಡ್ ಏನಿದೆ ಇಂಗ್ಲೆಂಡ್ ನ್ಯೂಜಿಲೆಂಡ್ ತಂಡದ ವಿರುದ್ಧ ಗೆದ್ದು ಪ್ರಶಸ್ತಿಯನ್ನ ಗೆದ್ದಿರುತ್ತೆ. ಅದಾದ್ಮೇಲೆ ಎರಡ್ ಸಾವಿರದ ಇಸ್ವಿಲಿ ನ್ಯೂಜಿಲೆಂಡ್ ತಂಡ ಆಸ್ಟ್ರೇಲಿಯಾ ವಿರುದ್ಧ ಫೈನಲ್ ಅಲ್ಲಿ ಗೆಲುವು ಕೂಡ ಸಾಧಿಸಿರುತ್ತೆ. ಇದಾದ ಇಪ್ಪತ್ತೈದು ವರ್ಷಗಳ ಬಳಿಕ ಹೊಸ ಚಾಂಪಿಯನ್ ಅನ್ನ ಈಗ ಆ ಮಹಿಳಾ ಆ ಏನು ಕ್ರಿಕೆಟ್ ಇದೆ ಆ ಒಂದು ಮಹಿಳಾ ಕ್ರಿಕೆಟ್ ನಲ್ಲಿ ಈಗ ಭಾರತ ಯಶಸ್ಸನ್ನ ಸಾಧಿಸಿರುವಂತದ್ದು. ಈಗ ಸದ್ಯಕ್ಕೆ ಈ ಮ್ಯಾಚ್ ಬಗ್ಗೆ ಕಂಪ್ಲೀಟ್ ಆಗಿ ಹೇಳ್ಬೇಕಾಗತ್ತೆ. ಯಾಕಂತಂದ್ರೆ ಹರ್ಮನ್ ಪ್ರೀತ್ ಕೌರ್ ಪಡೆ ಆರಂಭಿಕವಾಗಿ ಉತ್ತಮ ಆಟವನ್ನ ಪ್ರಾರಂಭ ಮಾಡುತ್ತೆ. ಅದರಲ್ಲೂ ಆ ಸ್ಮೃತಿ ಮಂದನ ಆಗಿರ್ಬೋದು, ಶಫಾಲಿ ವರ್ಮಾ ಆಗಿರ್ಬೋದು, ಉತ್ತಮ ಆರಂಭ ಆ ಭಾರತಕ್ಕೆ ಸಿಕ್ಕಿತ್ತು. ಇನ್ನು ನಲವತ್ತೈದು ರನ್ ಗಳಿಸ್ತಾರೆ ಸ್ಮೃತಿ ಮಂದನ, ಶಫಾಲಿ ವರ್ಮಾ ಎಂಬತ್ತೇಳು ರನ್ ಗಳಿಸ್ತಾರೆ. ಇನ್ನು ಶತಕದ ಹೊಸ್ತಲಲ್ಲಿ ಶಫಾಲಿ ವರ್ಮಾ ಎಡವ್ಬಿಟ್ರು. ಅದಾದ್ಮೇಲೆ ಕಳೆದ ಪಂದ್ಯದಲ್ಲಿ ಏನು ಅಂದ್ರೆ ಆಸ್ಟ್ರೇಲಿಯಾ ವಿರುದ್ಧವಾಗಿ ಭರ್ಜರಿ ಆಟವನ್ನ ಆಡಿದಂತಹ ಜಮಿಯಾನ್ ಏನಿದ್ದಾರೆ ಅವರು ಇಪ್ಪತ್ನಾಲ್ಕು ರನ್ ಗಳಿಸಿ ಔಟ್ ಆಗ್ತಾರೆ. ಸ್ವಲ್ಪ ನಿರಾಸೆ ಕೂಡ ಆಯ್ತು. ಅದಾದ್ಮೇಲೆ ನಮಗಿಲ್ಲಿ ಹರ್ಮನ್ ಪ್ರೀತ್ ಕೌರ್ ಮೇಲೆ ತುಂಬಾ ನಿರೀಕ್ಷೆ ಇರುತ್ತೆ, ಆದ್ರೆ ಇಪ್ಪತ್ತು ರನ್ಗಳಿಗೆ ಬೋಲ್ಡ್ ಆಗ್ತಾರೆ. ಇನ್ನು ದೀಪ್ತಿ ಶರ್ಮಾ ರನ್ಔಟ್ ಆದಾಗ್ಲಂತೂ ಕೂಡ ತುಂಬಾ ಏನೋ ಒಂದು ಕಡೆ ಆ ರನ್ಗಳ ಅಂಕಿ ಸಂಖ್ಯೆ ಏನಿದೆ ನಿರೀಕ್ಷಿಸಿದಷ್ಟು ಅದನ್ನ ಗಳಿಸ್ತೀವೋ ಇಲ್ವೋ ಅನ್ನೋ ಒಂದು ಲೆಕ್ಕಾಚಾರದಲ್ಲಿತ್ತು. ಆದ್ರೆ ರಿಚಾ ಘೋಷ್ ಕೊನೆಯಲ್ಲಿ ಸ್ಫೋಟಕ ಬ್ಯಾಟಿಂಗ್ ಅನ್ನ ಮಾಡ್ತಾರೆ, ಎರಡು ಸಿಕ್ಸರ್ ಮೂರು ಬೌಂಡ್ರಿ ಬಾರಿಸ್ತಾರೆ. ಹೀಗಾಗಿ ತಂಡ ಒಂದು ಇನ್ನೂರ ತೊಂಬತ್ತೆಂಟು ರನ್ಗಳ ಒಂದು ಸ್ಪರ್ಧಾತ್ಮಕ ಮೊತ್ತವನ್ನ ಗಳಿಸೋದಕ್ಕೆ ಕೂಡ ಕಾರಣ ಆಯ್ತು. ಅದಾದ ಮೇಲೆ ಏನು ಹರಿಣಗಳು ಆಸ್ ಯೂಶುವಲ್ ಆ ಬ್ಯಾಟಿಂಗ್ ಅನ್ನ ಆರಂಭ ಮಾಡ್ತಾರಲ್ಲ, ಆ ಏನು ಆರಂಭಿಕ ಆಟಗಾರ್ತಿ ನೂರ ಒಂದು ರನ್ಗಳನ್ನ ಗಳಿಸಿದ್ರು ಕೂಡ ಕೊನೆಯಲ್ಲಿ ಅವರಿಗೆ ಸರಿಯಾಗಿ ಆ ಯಾರು ಕೂಡ ಸಾಥನ್ನ ಕೊಡ್ಲಿಲ್ಲ. ಎಲ್ಲರೂ ಇಪ್ಪತ್ಮೂರು ಆಗ ಸೊನ್ನೆ, ಇಪ್ಪತ್ತೈದು ನಾಲ್ಕು, ಹದಿನಾರು ಮೂವತ್ತೈದು ಹೀಗೆ ಆ ಸ್ವಲ್ಪ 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 ಕಡಿಮೆ ರನ್ಗಳನ್ನ ಗಳಿಸಿ ಗಳಿಸಿ ಔಟ್ ಆದ ಕಾರಣ ಇಲ್ಲಿ ಶತಕವನ್ನ ಗಳಿಸಿದ್ರು ಕೂಡ ಆ ಒಂದು ಶತಕಕ್ಕೆ ಯಾವುದೇ ರೀತಿಯಾದಂತಹ ಪ್ರಯೋಜನ ಆಗ್ಲಿಲ್ಲ. ಹೀಗಾಗಿ ಮಹಿಳಾ ವಿಶ್ವಕಪ್ನಲ್ಲಿ ಆ ದೀಪ್ತಿ ಶರ್ಮಾ ಆಲ್ರೌಂಡರ್ ಪ್ರದರ್ಶನ, ಬ್ಯಾಟಿಂಗ್ ಅಲ್ಲೂ ಕೂಡ ಅದ್ಭುತವಾಗಿ ಆಡಿದ್ರು. ಅದಾದ್ಮೇಲೆ ಐದು ವಿಕೆಟ್ ಗಳನ್ನ ಪಡ್ಕೊಳ್ತಾರೆ. ಹೀಗಾಗಿ ಎಲ್ಲೋ ಒಂದು ಕಡೆ ಈ ಒಂದು ಪಂದ್ಯವನ್ನ ಅರ್ಹವಾಗಿ ಭಾರತ ಎಷ್ಟರ ಮಟ್ಟಿಗೆ ಅಂತಂದ್ರೆ ಇಡೀ ವಿಶ್ವವೇ ನಿಬ್ಬೆರಗಾಗುವಂತೆ ಆ ಪಂದ್ಯ ಇದು ಗೆದ್ದಿರುವಂತದ್ದು. ಜೊತೆಗೆ ಎಲ್ಲಾ ಕಡೆಗಳಲ್ಲೂ ಕೂಡ ವಿಜಯೋತ್ಸವ ಜೋರಾಗಿದೆ ಮತ್ತು ಮುಂದಿನ ದಿನಮಾನಗಳಲ್ಲಿ ವಿಶ್ವ ಕ್ರಿಕೆಟ್ಗೆ ಸಾರಿ ಸಾರಿ ಹೇಳಿದ್ದಾರೆ ಭಾರತೀಯ ವನಿತೆಯರು, ನಾವು ಯಾವುದರಲ್ಲೂ ಕೂಡ ಕಡಿಮೆ ಇಲ್ಲ, ಮುಂದಿನ ದಿನಮಾನಗಳಲ್ಲಿ ಮತ್ತಷ್ಟು ಟ್ರೋಫಿಗಳನ್ನ ಗೆದ್ದೇ ಗೆಲ್ತೀವಿ ಅನ್ನೋ ಒಂದು ಆಂಗಲ್ ನಲ್ಲಿ ಈಗ ಒಂದು ಮೆಸೇಜ್ ಹೋಗಿದೆ. ಮುಂದೆ ಮತ್ತಷ್ಟು ಆ ಕಪ್ಗಳನ್ನ ಗೆಲ್ಲುವಂತಹ ನಿರೀಕ್ಷೆಯಲ್ಲಿ ವನಿತೆಯರ ತಂಡ ಇರುವಂತದ್ದು. ಒಟ್ಟಾರೆಯಾಗಿ ನಾವು ಕೂಡ ಅನೇಕ ಪಂದ್ಯಗಳನ್ನ ನೋಡ್ಕೊಂಡು ಬಂದ್ವಿ. ಆರಂಭಿಕವಾಗಿ ತುಂಬಾ ನಿರಾಸೆ ಆಗಿತ್ತು ನಮಗೂ ಕೂಡ. ಆದ್ರೆ ಕಮ್ಬ್ಯಾಕ್ ಮಾಡಿದಂತಹ ರೀತಿ ಏನಿದೆಯಲ್ಲ, ಅದು ತವರ್ನಲ್ಲಿ ನಡೀತಾ ಇರುವಂತಹ ಟೂರ್ನಮೆಂಟು ತುಂಬಾ ಆ ನೀರಸ ಪ್ರದರ್ಶನವನ್ನ ನೀಡ್ತಾ ಇದ್ದಾರೆ ಅನ್ನೋ ಒಂದು ಟೀಕೆಗಳಿಗೂ ಕೂಡ ಗುರಿಯಾಗಿದ್ರು ಆ ಭಾರತೀಯ ವನಿತೆಯರು. ಆದ್ರೆ ಕಮ್ಬ್ಯಾಕ್ ಮಾಡಿದಂತ ರೀತಿ ಮತ್ತು ವಿಶ್ವಕಪ್ ಗೆದ್ದಂತಹ ರೀತಿ ಇದೆಯಲ್ಲ, ಅದು ಎಲ್ಲರನ್ನೂ ಕೂಡ ನಿಬ್ಬರಿಗಾಗುವಂತೆ ಮಾಡಿದೆ. ಒಟ್ಟಾರೆ ಮುಂದಿನ ದಿನಮಾನಗಳಲ್ಲಿ ಮತ್ತಷ್ಟು ಟ್ರೋಫಿಗಳು ಬರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ದಿವ್ಯಾ.
ಓಕೆ ವಿಶ್ವನಾಥ್, ಹೇಳ್ತಾ ಇದ್ರಿ ಒಂದ್ ಕಡೆ ಸೆಲೆಬ್ರೇಷನ್ ಇದೆ ಅಂತ ಹೇಳಿ. ಓಕೆ, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ.